ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತೆಲ್ಲ ಇವಾಗ ಶುರು ಮಾಡ್ತಾಯಿದ್ವಿ. ತುಂಬ ದಿನ ಆಗ್ಬಿಟ್ಟೈತೆ ವ್ಲಾಗ್ ಮಾಡಿ. ಇವತ್ತು ಮತ್ತೆ ಶುರು ಮಾಡಿದ್ವಿ. ಇನ್ಮೇಲೆ ಡೈಲಿ ಬರುತ್ತೆ ಅನಿಸುತ್ತೆ. ಸ್ವಲ್ಪ ಹುಷಾರಿರ್ಲಿವಲ್ಲ ಅಜ್ಜಿಗೆ, ಅದರಿಂದ ಮಾಡೋಕ್ಕೆ ಹೋಗಿರಲಿಲ್ಲ, ಅದೇ ಪ್ರಾಬ್ಲಮಲ್ಲಿತ್ತು.
ಗೊತ್ತಿಲ್ಲ.
ಸೊ ಹಾಗೆ ನಮ್ಮ ಮಕ್ಕಳನ್ನ ನಮ್ಮನ್ನು ಎಲ್ಲ ಮಿಸ್ ಮಾಡ್ಕೊತಿದ್ರಲ್ಲ, ಅದಕ್ಕೆ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಇವತ್ತು.
ಏನಂದ್ರೆ ಅಜ್ಜಿ ಹುಷಾರಿಲ್ದಾಗಿರೋದು ಮನೇಲಿ ಎಲ್ಲಾರ್ಗು ಹುಷಾರಿಲ್ದಂಗ
ಹ್ಞೂ ಹಾಂ, ಇವನಿಗೆ ಅಮ್ಮ ಆಗಿತ್ತು, ಇವನಿಂದ ಇವನಿಗಾಯಿತು, ಇವರಿಂದ ಅವ್ರಿಗೆ ಜ್ವರ ಬಂತು, ಒಬ್ಬರಿಂದ ಒಬ್ಬರಿಗೆ ಟ್ರಾನ್ಸ್ಫರ್ ಆಯಿತು. ಇವನಿಗೆ ಜ್ವರ ಬಂತು, ಈ ಜ್ವರ ಅವನಿಗೆ ಹೋಯ್ತು. ಹಂಗಾಗಿ ಸ್ವಲ್ಪ ರೊಟೇಷನ್ ಆಯ್ತಾನೆ ಇತ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ.
ಹ್ಮ್
ಸೊ ಚೆನ್ನಾಗಿದ್ದಾಗ ವೀಡಿಯೋ ಮಾಡೋಕ್ಕಲ್ಲ, ಹುಷಾರಿಲ್ಲದ ಹೋದಾಗ ಏನು ವೀಡಿಯೋ ಮಾಡೋದು ಅಂತ ಮಾಡೋಕ್ಕೋಗಿರಲಿಲ್ಲ. ಸೊ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀವಿ ವೀಡಿಯೋ ಮಾಡೋಕ್ಕೆ, ಪ್ರತಿದಿನ ಮಾಡಲೇಬೇಕು ಅನ್ಕೋತೀವಿ, ಬಟ್ ಏನಾರೋ ಒಂದು ಕಾರಣದಿಂದ ಮಾಡೋಕ್ಕೆ ಆಗಲ್ಲ. ಸೊ ನೀವೆಲ್ಲ ತುಂಬ ಮಿಸ್ ಮಾಡ್ಕೊತಾ ಇದ್ದೀರಿ. ಅಲ್ಲಿ ತುಂಬ ಒಂದು ಹತ್ತು ದಿನ ಆಗೈತೆ ವೀಡಿಯೋನೇ ಮಾಡಿ. ಸೊ ಹೊರಗಡೆ ಕೂತಿದ್ವಿ ಇವಾಗ.
ಹ್ಮ್
ನಾನು ನೈಟ್ ಶಿಫ್ಟ್ ಮಾಡ್ಕೊಂಬಂದು ಮಲಗಿದ್ದೆ, ಇವಾಗ ಎದ್ದು ವ್ಲಾಗ್ ಶುರು ಮಾಡಿ ಇವಾಗ ತಿಂಡಿ ತಿಂದು. ನಮ್ಮ ನವ್ಯವ್ರದ್ದು ಆಲ್ರೆಡಿ ತಿಂಡಿ ಆಯಿತಾ?
ಹ್ಮ್
ಇವರು ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ನಮಗೋಸ್ಕರ ವೆಯ್ಟ್ ಮಾಡಿ. ನೋಡಿ, ನೈಟ್ ಶಿಫ್ಟ್ ಮಾಡಿ ಮಾಡಿ ಕಣ್ಣು ಹೆಂಗಾಗ್ಬಿಟ್ಟಿದೆ.
ಅಯ್ಯೋ
ನಿದ್ದೆ ಕೊಡಲ್ಲ ಗೈಸ್ ಇವ್ರು, ನಿದ್ದೆ ಕೊಡಲ್ಲ. ಅಮ್ಮ ಮಕ್ಕಳು ಸೇರ್ಕೊಂಡು ಒಂಬತ್ತು ಗಂಟೆಗೆ ಒಂದ್ಸಲ ಬಂದು ನೋಡ್ತಾರೆ ಎದ್ದವನ ಅಂತ, ಒಂಬತ್ತುವರೆಗೆ ಒಂದ್ಸಲ ಬಂದು ನೋಡ್ತಾರೆ, ಹತ್ತು ಗಂಟೆ ಒಂದ್ಸಲ. ಅದು ಬಂದು ಬಂದು ಒಳಗಡೆ ಚಿಲ್ಕ ತೆಗ್ದು ನೋಡಿದ್ರೆ ಏನಾಗುತ್ತೆ, ಅಲ್ಲಿ ಸೌಂಡ್ಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಆಮೇಲೆ ಅವನು ಅವನೆಲ್ಲ ಖುಷಿ, ಅವನೆಲ್ಲ ಸಾಮಾನೆಲ್ಲ ಗಾಯ್ಸ್ ಬಂದು ನೋಡ್ಬಿಟ್ಟು ಹಿಂಗೆ ಹೋಗಿ ನೋಡ್ಬಿಟ್ಟು ಒಂದು ನಿಮಿಷ ನಿಂತ್ಕೊಂಡು ನೋಡ್ತಾನೆ, ನಮ್ಮಪ್ಪ ಎದ್ದವನ ನಾಟಕ ಮಾಡ್ತಾವನ ಅಂತ. ಆಮೇಲೆ ಇಲ್ವಾ ಇಲ್ಲ ಅನ್ಕೊಂಡು ಹೋಯ್ತಾನೆ ಡೋರ್ ಹಾಕೊಂಡು. ಅಕಸ್ಮಾತ್ ಇದ್ದಿದ್ದು ನಗ ಆಡ್ಕೊಂಡು ಬಂದು ಮೇಲೆ ಬಿದ್ದುಬಿಡ್ತಾನೆ ಮಲಗಿರೋದ್ರ ಮೇಲೆ. ಹಂಗೆ ಆ ಥರ. ಇವಾಗ ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾರೆ ಇಲ್ಲಿ, ಸಿಕ್ಕಿ ಚಾನ್ಸ್ ಅಂತ. ಬನ್ನಿ, ಏನು ತಿಂಡಿ ಮಾಡಿದ್ದಾರೆ ಏನು ನೋಡೋಣ. ನಮ್ಮ ನವಿಯವರ ತಮ್ಮ ತಂದ್ಕೊಟ್ಟೋದ್ರು ಗೈಸ್ ಇದನ್ನ ಆಟ ಆಡೋಕ್ಕೆ, ನಮ್ಮ ದೇವಂಗ ಮತ್ತು ನಮ್ಮ ಖುಷಿಗೂ. ಇದನ್ನ ನಮ್ಮ ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ ಏನಂತಾರೆ ಮಗನೇ? ಏನಂತಾರೆ ಮಗನೇ ಇದನ್ನ?
ಜೆ ಪಿ ಜಿ ಗುಡಿ ಗುಮ್ ಅನ್ನೋದು ಅಂತಾಳೆ.
ಹಾಂ, ಗುಮ್ ಅಂತಾರೆ. ಇದ್ರ ಹೆಸರು ಜೆ ಸಿ ಬಿ.
ಜೆ ಪಿ ಜಿ ಅಂತಾಳೆ.
ಏನಂತಾರೆ?
J P G
ಅಲ್ಲ ಮಗನೇ, ಜೆ ಸಿ ಬಿ. ನಾನು ನೋಡ್ಕೊಂಡು ಹೇಳು.
J P J
ಜೆ S
ಲಾಸ್ಟಲ್ಲಿ ಬಿ ಹೇಳು.
J P G ಇದು.
ಪಿ ಅಲ್ಲ ಮಗನೇ, ಮೂನ್ ಮೊದಲೇ ಪಿ ಹೇಳ್ತಾನೆ, ನೀನು ಹೇಳ ನವಿ.
J C P
J C P ಅಲ್ಲ,
ಅಂದ್ರೆ ನಮಗೆ ಹೇಳ್ಕೊಟ್ಟಿರೋ ಜೆ ಸಿ ಪಿ ಅಂತ, ನೀನ್ ಹೇಳ್ತಿರೋದು ಜೆ ಸಿ ಬಿ.
ಪಿ ಅಲ್ಲಪ್ಪ. ಹ್ಞೂ, ಏನಂತಾರೆ?
ಹ್ಮ್ J C B.
ಹ್ಞೂ, ಸ್ಪಿ
ನಾವು ಜೆ ಸಿ ಪಿ ಅಂತಾನೆ ಚಿಕ್ಕ ವಯಸ್ಸಿಂದಾನು ನಮ್ಮ ಅಜ್ಜಿಯವರೆಲ್ಲ ಹೇಳ್ಕೊಟ್ಟಿದ್ರು, J C P J C P ಬಂತು ನೋಡ್ರೋ ಅಂತ ಹೇಳೋರು. ಅದೇ ಐತೆ ಮೈಂಡಲ್ಲಿ ನಮ್ಗೆ.
ಅವಾಗ ರೋಡಲ್ಲಿ ಹೋಗಿ ಕುತ್ಕೊಂಡು ನಿಂತ್ಕೊಂಡು ನೋಡಿರಲ್ಲ.
ಹ್ಞೂ ನೋಡೋರು, ಅಯ್ಯೋ ಜೆ ಸಿ ಪಿ ಗೊತ್ತೈತಲ್ಲ.
ಇವಾಗ ಇವ್ರ ಮಗ ಆಡ್ತಿರೋದ್ನ.
ಅದು ಏನ್ ಗೊತ್ತಾ, ರೋಡ್ ಇದ್ ಮಾಡೋರಲ್ಲ ನೋಡು, ತಾರ್ ಹಾಕೋರಲ್ಲ, ಅವಾಗ ಮಾತ್ರ ಬರೋದು, ಅವಾಗ ಅಲ್ಲಲ್ಲ.
ಹ್ಞೂ ಸರಿ, ನಡೀರಿ ಒಳಗಡೆ ಹೋಗೋಣ. ನವಿ, ನಿಂಗೊಂದು ಟಾಸ್ಕು, ಐದು ನಿಮಿಷ ಅಲ್ಲಿ ಬಿಸಿಲಲ್ಲಿ ನಿಂತ್ಕೊಂಡ್ರೆ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತೀನಿ.
ಏನ ಅಷ್ಟೇನಾ?
ಹಾಂ, ಅಲ್ಲಲ್ಲ, ಈ ಕಲ್ ಮೇಲೆ ಅಲ್ಲಿ ಸುಡಲ್ಲ ಗೈಸ್.
ನಿಂತ್ಕೋತೀನಿ. ಆಯ್ತು, ಪರವಾಗಿಲ್ಲ, ಒಂದ್ ಐ ಐನೂರು ರೂಪಾಯಿ ಕೊಡ್ತೀನಿ ಅಂದ್ರೆ ನಿಂತ್ಕೋತೀನಿ.
ಈ ಐದು ನಿಮಿಷ ಅಲ್ವಾ ಗೈಸ್, ಇವಳು ಒಪ್ಕೊಂಡಿದ್ದಾಳೆ. ಇವಾಗ ಹನ್ನೊಂದು ಹದಿನಾರು ನೋಡಿ.
ಹನ್ನೊಂದು ಹದಿನಾರು ಹನ್ನೊಂದು ಇಪ್ಪತ್ತೊಂದರ ತನಕ ನಿಂತ್ಕೋಬೇಕು. ಹಂಗಾಣಂಗಿಲ್ಲ, ಅಳ್ ಕಾಲು ಅಳ್ಳಾಡ್ಸಂಗಿಲ್ಲ.
ಆ ನೀನ್ ನಿಂತ್ಕೋಬೇಕು.
ಹ್ಞೂ, ಕಾಲು ಅಳ್ಳಾಡ್ಸಿದ್ರೆ ಅದು ಬಿಸಿ ಬಿಸಿ ಅದು ತಣ್ಣಗಾಗುತ್ತೆ. ಮೊಟ್ಟೆ ಹಾಕಿದ್ರು ಸಹ ಆಮ್ಲೆಟ್ ಆಗ್ಬಿಡುತ್ತೆ ಗೈಸ್, ಅಷ್ಟು ಸುಡ್ತಾ ಇದೆ ಅಲ್ಲಿ. ಹಾಗೆ ಬ್ಯಾಕ್ಗ್ರೌಂಡಲ್ಲಿ ಇದೆಲ್ಲ ಮರ ನೋಡಿ ಎಷ್ಟು ಗ್ರೀನ್ ಆಗಿದೆ. ಕೆಲವು ದಿನಗಳ ಹಿಂದೆ ಫುಲ್ ಬರ್ನ್ ಆಗೋ ಹತ್ತು ಸೆಕೆಂಡ್ ಆಗೈತೆ ಇವಾಗ ಅಷ್ಟೆ.
ಎಷ್ಟೈತೆ ಟೈಮು?
ಅಮ್ಮ ಫೋನಲ್ಲ.
ಅಯ್ಯೋ, ನಮ್ಮ ದಿವ ಫೋನ್ ಎಲ್ಲಿಂದ ಕೇಳ್ತಾ ಇದ್ದಾನೆ. ಆಯ್ ನೋಡಿ ಗೈಸ್, ಇದು ಮೋಸ ತಾನೇ ಇದು, ಹಂಗ ಆಡಿಸ್ಬಾರ್ದು ಸುಮ್ಮನೆ.
ಇಲ್ಲ, ಇಟ್ಕೊಂಡಿದ್ದೀನಿ.
ದಿವಾ, ಅಮ್ಮನ ಕಾಲ್ ಮೇಲೆ ಹೋಗಿ ನಿಂತ್ಕೊ.
ಹೊಡ್ದು ಹಾಕ್ಬಿಡ್ತೀನಿ ಇದೀವಿ.
ಒಂದ್ ಕಾಲು ನಾನೇ ಇಟ್ಕೋತೀನಿ ಗೈಸ್.
ಬೇಡ, ಹಂಗಿಲ್ಲ.
ನಿನ್ ಒಂದ್ ನಿಮಿಷನೂ ಆಗಿಲ್ವಲ್ಲ ಗುರು, ಮೂವತ್ತು ಸೆಕೆಂಡ್ ಆಯ್ತು. ಕಾಲು ಒಂಚೂರು ಅಲ್ಲಾಡ್ಸೋರು ಔಟು ಕಣಮ್ಮ. ಹ್ಞೂ
ಹಂಗಿಲ್ಲ ಗೈಸ್, ಇವ್ರು ಏನಂತ ಹೇಳಿದ್ರೆ ನಿಂತ್ಕೊಳಕ್ ಹೇಳಿ.
ಹ್ಞೂ ಆಯ್ತು. ಒಂದೇ ಜಾಗದಲ್ಲಿ ನಿಂತ್ಕೊಂಡ್ರೆ ತಣ್ಣಗಾಗೋಗಿರುತ್ತೆ. ಪಕ್ಕಕ್ಕೆ ಬಂದು ನಿಂತ್ಕೊ ಇವಾಗ, ಆಫರ್ ಕೊಡ್ತೀನಿ.
ತಣ್ಣಗೆ ಸುಟ್ಟೋಯ್ತೈತೆ.
ಹ್ಞೂ, ಅಲ್ಲಿ ನಿಂತ್ಕೊ. ಏ ಹಂಗಲ್ಲ, ಹಂಗೆ ನಿಂತ್ಕೋಬೇಕು. ಅಯ್ಯೋ ಅಯ್ಯೋ, ನಲ್ವತ್ತು ಸೆಕೆಂಡಿಗೆ ಔಟ್ ಅಲ್ಲ, ಇನ್ನೂರು ರೂಪಾಯಿ ಉಳ್ಕೊಂಡು ನನಗೆ ಭಯ ಆಗೋಗಿತ್ತು. ಹ್ಞೂ, ನಿಂತ್ಕೊ ನೀನು ಹೋಗಿ. ನಮ್ಮ ಅಜ್ಜಿ ಮಲಗಿದ್ದಾರೆ ಗೈಸ್. ಹ್ಞೂ,
ಯಪ್ಪ, ಬೇಡ ದೀವಿ ಬಾಯ್ಬಿಡಕ್ಕೆ.
ಆಮ್ಲೆಟೇ ಆಗೋಗುತ್ತೆ.
ಯಪ್ಪ, ಕಾಲೆಲ್ಲ ಬೆಂಕಿ.
ಬನ್ನಿ ಹೋಗೋಣ ಒಳಗಡೆ. ನಮ್ಮ ಅಜ್ಜಿ ಮಲಗಿದ್ದಾರೆ ಗೈಸ್, ಎದ್ಮೇಲೆ ತೋರಿಸ್ತೀವಿ ಯಾವ ಥರ ಇದ್ದಾರೆ ಹೇಗೆ ಏನಂತ. ನೆನ್ನೆ ಸೊಪ್ಪು ತರಿಸ್ಕೊಂಡಿದ್ರು, ಅದೇ ಸೊಪ್ಪಿಂದ ಇವತ್ತಾ ಏನ್ರಿ ಇದು? ನಾನು ಸೊಪ್ಪಿ ಬೇಳೆ ಹಾಕ್ಬಿಟ್ಟು ಬೇಳೆ ಕಟ್ ಮಾಡೋಕ್ಕೆ ರೆಡಿ ಮಾಡಿದ್ದಾರೆ.
ಬೇಳೆ
ಬಸಾರ ಉಪ್ಸಾರು.
ಉಪ್ಸಾರು.
ಇಲ್ಲಿ ಸೊಪ್ಪಿಂದು ಏನು
ಅಬ್ಬಾ, ನುಗ್ಗು ಆಯ್ತಲ್ಲ ನನ್ಗೆ.
ಸುಟ್ಟೋಯ್ತಾ? ಏನಂತಾರೆ ಇದಕ್ಕೆ? ಪಾಲಕ್ ಪಲಾವ್. ಹ್ಮ್ ನೋಡಿ ಗೈಸ್, ನಮ್ಮನೆ ಪಾಲಕ್ ಪಲಾವ್ ಈ ರೀತಿ ಮಾಡಿದ್ದಾರೆ. ಇನ್ನ ತಿಂದು ಹೊಡೈತದಲ್ಲಿ ತಣ್ಣೀರು ಹಾಕತ್ತೀನಿ ಅಂತ ಡೊಮ್ಮಿ. ಯಾಕಪ್ಪ ಚಾಲೆಂಜಿಗೆ ಬರ್ಬೇಕಾಯ್ತು? ಹಾ, ಚಾಲೆಂಜಲ್ಲಿ ಬಂದು ಯಾಕೆ ಸೋಲ್ಬೇಕಿತ್ತು? ನೋಡಿ ಗೈಸ್, ಪಲಾವು ಹಸಿ ಹಸಿ ಆಗೈತೆ,
ಹಾ, ಹಸಿ ಹಸಿ ಆಗೈತಂತೆ.
ಚೂರು ಚೆನ್ನಾಗಿಲ್ಲ.
ಕೊಡು, ತಿನ್ಬೇಡ, ಹೋಗು ಹೋಟ್ಲಿಗೆ ಹೋಗು.
ಆಮೇಲೆ ಸಪ್ಪೆ ಸಪ್ಪೆ,
ಏನು ಗೊತ್ತಾ ಗೈಸ್, ಅದು ಇಲ್ಲ ನರಳ್ಬೇಕು, ಅವಾಗ ಗೊತ್ತಾಗುತ್ತೆ ಅನ್ನದ ಬೆಲೆ ಏನು ಅಂತ ಅಂದ್ಬಿಟ್ಟು.
ಆಮೇಲೆ ಒಂಚೂರು ಚೆನ್ನಾಗಿಲ್ಲ,
ಬಾಯಿ ಮುಚ್ಕೊಂಡು ಹೋಗು.
ಸೂಪರ್ ಆಗೈತೆ. ಸುಮ್ಮನೆ ಬೇಯಿಸಿದ್ದು ಸರ್. ನಮ್ಮ ನವಿ ತಿಂಡಿ ಅಡುಗೆ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಇಲ್ಲ ಗೈಸ್, ಇವರು ಒಂದೊಂದ್ಸಲಿ ಒಂದೊಂದ್ ಥರ, ಒಂದೊಂದ್ಸಲಿ
ನಿಜ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆನ
ಇಲ್ಲಾಂದ್ರೆ ಮಾಡಲ್ಲ ಅಂದ್ಬಿಟ್ಟು ಹೇಳ್ತಾರದು ಗೈಸ್ ಇದು.
ಅಂತ ನಮ್ಮ ನವಿ ತುಂಬ ಚೆನ್ನಾಗಿ.
Super fantastic marvellous. ನೂರಕ್ಕೆ ಐನೂರು ಮಾರ್ಕ್ಸ್.
ನೂರಕ್ಕೆ ಐನೂರು ಮಾರ್ಕ್ಸ್ ಅಂದೆ ಗೈಸ್. ಆಯ್ತಾಯ್ತು.
ಸರಿ, ತಿನ್ಬಿಡಿ ನೀವು.
ಹಾಂ,
ತಿಂಡಿ ಎಲ್ಲ ತಿಂದಾಯ್ತು ಗೈಸ್, ತುಂಬ ಚೆನ್ನಾಗಿತ್ತು. ಚೆನ್ನಾಗಿ ತಿಂದ್ಬಿಟ್ಟು ಒಂದು ಎರಡು ಪ್ಲೇಟ್ ಅಷ್ಟು. ಇವಾಗ ನಮ್ಮ ನವೇರು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ತಾಯಿದ್ದಾರೆ. ಅಜ್ಜಿಗೆ ಕರೆಕ್ಟ್ ಟೈಮಿಗೆ ಊಟ ಕೊಡಬೇಕಲ್ವ, ತಿಂತಾ ಇದ್ದಾರೆ. ಏನೇನು ಊಟ ತಿಂತಾ ಇದ್ದಾರೆ, ಎಲ್ಲ ಊಟ ತಿಂತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಆರೋಗ್ಯ ಆಗ್ತಿಲ್ಲ, ಅಂದರೆ ಜೀರ್ಣ ಆಗ್ತಿಲ್ಲ, ಜೀರ್ಣಕ್ರಿಯೆ ಎಲ್ಲೂ ಹೊರಗಡೆ ಹೋಗ್ತಿಲ್ಲ, ಏನು ಸುತ್ತಾಡ್ತಿಲ್ಲ, ಮನೇಲೇ ಇರೋದ್ರಿಂದ ಸ್ವಲ್ಪ ಟೆರೆಸಲ್ಲಿ ವಾಕ್ ಮಾಡ್ತಾರೆ ಬೆಳಗ್ಗೆ ಸಂಜೆ, ಆದರೂ ಅದು ಜೀರ್ಣ ಆಗ್ತಿಲ್ಲ. ಜಾಸ್ತಿ ಜಾಸ್ತಿ ತಿಂತಾರೆ, ಸ್ವಲ್ಪ ಸ್ವಲ್ಪ ತಿಂತಾ ಇದ್ದಾರೆ, ಬಟ್ ಆರಾಮಾಗಿದ್ದಾರೆ. ನಾವು ಅದೇನು ಆಪ್ರೇಷನ್ ಮಾಡಿ ತೆಗ್ಸಿದ್ವಲ್ಲ ಅದೆಲ್ಲ ಹುಷಾರಾಗಿದೆ. ಮತ್ತೆ ಈ ಶನಿವಾರ ಹೋಗಿ ತೋರಿಸ್ಕೊಂಬರ್ಬೇಕು. ಮತ್ತೆ ನಾಲ್ಗೆ ಮೇಲೆ ಮತ್ತೆ ಯಾಕೋ ಗುಳ್ಳೆ ಥರ ಆಗಿದೆ, ಅದನ್ನು ಚೆಕ್ ಮಾಡಿಸ್ಬೇಕು, ಯಾಕೆ ಏನಾಗಿದೆ, ಈಟಿಗಾಗಿದೆಯೋ ಅಥವಾ ಆ ಕಟ್ ಮಾಡಿರೋ ಅಡಿಲಿ ಕಟ್ ಮಾಡಿದರೆ ಅದಕ್ಕೆ ಮೇಲ್ಗಡೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಮತ್ತು ಭಯ ಬೇರೆ ಆಗ್ತೈತೆ, ಮತ್ತೆ ಎಲ್ಲ ಕಟ್ ಮಾಡ್ತೀವೋ ಅದನ್ನು ಅಂತಾರೋ ಅಂತ. ಸೊ ಎದ್ದು ಅವ್ರು ಎದ್ದಳ್ಳಿ ತೋರಿಸ್ತೀನಿ ಗುಳ್ಳೆ ಯಾವ ಥರ ಆಗಿದೆ ಅಂತ. ಇವಾಗ ನಮ್ಮ ನವಿಯವರು ನಮ್ಮ ಅಜ್ಜಿಗೋಸ್ಕರ ಸಾಂಬಾರು ಮಾಡ್ತಾಯಿದ್ದಾರೆ. ತಿಂಡಿ ತಿಂದಾದ್ಮೇಲೆ ಕಾಫಿ ಕುಡಿಲೇಬೇಕು, ತಿಂಡಿಗಿಂತ ಮುಂಚೆ ಕುಡಿದೋ ಅಭ್ಯಾಸ, ತಿಂಡಿ ಆದಮೇಲೆ ಕುಡಿಬೇಕು ಅನಿಸುತ್ತೆ. ಸೊ ನಾನು ಕಾಫಿ ಮಾಡ್ಕೊತಿದ್ದೀನಿ, ಈ ಕಡೆ ಅವರು ಸಾಂಬಾರು ಮಾಡ್ತಾ ಇದ್ದಾರೆ. ಬನ್ನಿ ನೋಡಿ ಗೈಸ್, ಅವಲ್ಲೇ ತೋರಿಸಿದ್ನಲ್ಲ ಬೇಳೆಕಟ್ಟು, ತೊಗರಿ ಬೇಳೆ ಅಲ್ವ, ಅದನ್ನು ಬೇಯಿಸ್ಕೊಂಡಿದ್ದಾರೆ. ಅದಕ್ಕೆ ಕೊತ್ ಕಾಯಿ, ಕೊತ್ತಂಬರಿ, ಈರುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ ಇಷ್ಟನ್ನು ಹಾಕೊಂಬಿಟ್ಟು ಈ ಬೇಳೆನೂ ಬೇಳೆನೂ ಹಾಕ್ಕೊಂಡು ರುಬ್ತಾ ಇದ್ದಾರೆ.
ಬೇಳೆನೂ
ಏನು ಮಾಡ್ತಪ್ಪ ಇದ್ದಾರೆ ಅಂದರೆ ಚಟ್ನಿನಾ ಸಾಂಬಾರು ಥರ ಮಾಡ್ತೀಯಾ? ನಮ್ಮ ನವಿ ಜಾಸ್ತಿ ಯಾವಾಗಲೂ ಉಪ್ಸಾರು ಮಾಡೋದು, ಚಟ್ನಿ ಥರ ಮಾಡಿ ಮಾಡೋದು. ಇವತ್ತು ಯಾವ ರೀತಿ ಮಾಡ್ತಾರೆ ಬನ್ನಿ ನೋಡೋಣ. ರುಬ್ಬಿ ನೋಡಿ ಗೈಸ್, ಈ ಥರ ರುಬ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ರುಬ್ಬೇಕಂತಿದು. ಬಿಳಿ ಬಿಳಿ ಸಾಂಬಾರು ಆಗುತ್ತೆ ಇದು ಬಸ್ಸಾರು. ನನಗೆ ಚಿಕ್ಕ ವಯಸ್ಸಲ್ಲಿ ಬಸ್ಸಾರು ಅಂದ್ರೆ ಇಷ್ಟನೇ ಆಗ್ತಿರ್ಲಿಲ್ಲ ಗೈಸ್, ಯಾಕೋ ಗೊತ್ತಿಲ್ಲ.
ಬಸ್ಸಾರು ಉಪ್ಸಾರು.
ಹಾಂ, ಉಪ್ಸಾರು ಎರಡು ಒಂದೇ ನಮ್ಮ ಕಡೆ.
ನಮ್ಮ ಕಡೆ ಬಸ್ಸಾರು ಬೇರೆ, ಕೋಸು ಬೇಳೆ ಹಾಕಿ ಬಸ್ಸಾರು ಮಾಡೋದು ಬೇರೆ.
ಹೌದಾ? ಅದು ತುಂಬ ಚಿಕ್ಕ ವಯಸ್ಸಲ್ಲಿ ಇಷ್ಟ ಆಗ್ತಿರ್ಲಿಲ್ಲ, ಅವಾಗ ಬುದ್ಧಿ.
ಬಸ್ಸಾರೇ ಬೇರೆ ಥರ, ಅದು ಸಾರು ಥರ ಮಾಡೋದು.
ಹ್ಞೂ, ಇದು ಚಟ್ನಿ ಥರನಾ?
ಇದು ಚಟ್ನಿಗೆ ಉಪ್ಸಾರು.
ಹ್ಞೂ, ಆ ಥರನಾ. ಚಿಕ್ಕ ವಯಸ್ಸಲ್ಲಿ ಏನು ಗೊತ್ತಾ, ಒಂಥರ ಹಠ ಇರುತ್ತೆ, ತಿನ್ನಬಾರ್ದು ಅಂದ್ರೆ ತಿನ್ನಬಾರ್ದು, ಯಾಕೆ ತಿನ್ನಬೇಕು ಅಂತ. ಇವಾಗ ದೊಡ್ಡವ್ರ ವಯಸ್ಸಾದ್ಮೇಲೆ ಈ ಜೀವನ ಎಲ್ಲ ನೋಡಿ, ಕಷ್ಟಗಳೆಲ್ಲ ನೋಡಿ, ಏನೋ ಒಂದು ಕೊಟ್ಟು ತಿನ್ಕೊಂಡು ಬಟ್ ತಿನ್ ತಿಂತಾನೆ.
ಈಗಲೂ ಒಂದೊಂದ್ಸಲ ಹಂಗೆ ಆಡ್ತೀವ. ಅದೇನ ಒಂದೊಂದ್ಸಲ ಹಂಗ.
ಬಟ್ ಲೇ ಚಿಕ್ಕ ವಯಸ್ಸಲ್ಲಿ ಹೆಂಗಿದೆ ಗೊತ್ತಾ, ನಾನು ತಿನ್ನಲ್ಲ ಅಂದರೆ ತಿನ್ನಲ್ಲ.
ಚಿಕ್ಕ ವಯಸ್ಸಲ್ಲ ಎಲ್ಲಾರು ಹಂಗೆ ಆಡ್ತಾರ.
ಹ್ಞೂ, ನಾನು ಆ ಥರ ಇದ್ದೆ, ಅದೊಂದು ಮಾತ್ರ, ಬೇರೆದೆಲ್ಲ ತಿಂತಿದ್ದೆ. ಹಂಗೆ ನಮ್ಮ ನವೀನ್ ನಿನ್ನ ಆಟ ಗೊತ್ತು ಬಿಡು, ತಿನ್ನಲ್ಲ ಅಂದರೆ ತಿನ್ನಲ್ಲ, ಚಿಕನ್ ಬೇಕು ಅಂದರೆ ಚಿಕನ್ ಬೇಕು, ಆ ಥರ.
ಇಲ್ಲ ಗೈಸ್, ಆಗ್ಲೇ ಒಂದ್ ವಾರ ಮೇಲೆ.
ಹಾಂ, ಇವಾಗಲ್ಲಮ್ಮ, ಚಿಕ್ಕ ವಯಸ್ಸಲ್ಲಿ ನಾನು ಹೇಳ್ತಿರೋದು. ಸರಿ ಆಯ್ತು ರುಬಿ.
ಈ ಕಡೆ ನಮ್ಮ ಕಾಫಿ ರೆಡಿ ಆಗಿದೆ. ಇವಾಗ ಸೊಪ್ಪು ಸೋಸ್ ಕೊಡ್ತಾರೆ, ನಾವು ಹೆಚ್ಚು ಕೊಡ್ಬೇಕಂತೆ.
ಇಲ್ಲ, ನಾನೇ ಹೆಚ್ಕೋತೀನಿ, ನಾನು ಹೇಳೇ ಇಲ್ಲ ನಿಮಗೆ.
ನೆನ್ನೆ ಕೇಳ್ತಿದ್ರಿ ಹೆಚ್ಚು ಕೊಡ್ರಿ ಪ್ಲೀಸ್.
ನೆನ್ನೆ ಕೇಳಿದ್ಕೆ ನೀವು ಏನು ನೆವ ಹೊಡ್ಕೊಂಡು ಹೋಗಿದ್ರಿ ಅಂತ ನೆನಪಾಯ್ತಾ?
ಏನು ಹೊರಗಡೆ ಹೋಗಿದ್ದೆ, ಏನೋ ಥರ ಕಳಿಸಿರ ಗೈಸ್.
ಅಯ್ಯೋ ಅಯ್ಯೋ, ಏನು ಡೌ ಮಾಡ್ತೀನಿ.
ಏನೇನು ಸೊಪ್ಪು ರೀ ಅದು? ದಂಟಿನ ಸೊಪ್ಪು ಮತ್ತು ಕೀರೆ ಸೊಪ್ಪು, ಎರಡೇ ಸೊಪ್ಪು.
ಕೀರೆ ಸೊಪ್ಪು.
ನೆನ್ನೆ ತಂದಿದ್ದು ನಾಲ್ಕು ಸೊಪ್ಪು ತಂದಿದೆ ಗೈಸ್.
ದಂಡ್ ಸೊಪ್ಪು ಒಂದೇ ಯಾಕೆ ಮಾಡ್ಬೋದು? ಇದೇನೇ ಇಲ್ಲ, ಇದನ್ನ ಪಲ್ಯ ಮಾಡಿ ಒಂಥರ ಸೊಪ್ಪು ಕಾಳು ಹಾಕ್ತೀನಿ ಅಷ್ಟೇನೆ.
ಹ್ಞೂ ಆ ಥರನಾ? ಹ್ಞೂ ಸರಿ, ಓಕೆ, ಚೆನ್ನಾಗೈತೆ.
ಇದಕ್ಕೇನು ಬೇಕಾಗಿಲ್ಲ ಇದೇನು ಸಾರಿಗೆ.
ಬರೀ ಹತ್ತು ರೂಪಾಯಿ. ಸೊಪ್ಪಿಗೆ ಬೆಲೆನೇ ಇಲ್ಲ ಗೈಸ್, ಇವಾಗ ಕಡಿಮೆ ಆಗ್ಬಿಟ್ಟೈತಿ, ಹತ್ತು ರೂಪಾಯಿ ಕಟ್ಟು. ಇಲ್ಲಿ ನಮ್ಮ ನವ್ಯವ್ರು ಸಾಂಬಾರು ರೆಡಿ ಮಾಡ್ಕೊತಾ ಇದ್ದಾರೆ ಗೈಸ್. ನಮ್ಮ ಮಕ್ಕಳು ಏನು ಮಾಡ್ತಿದ್ದಾರೆ ಬನ್ನಿ. ನಾವು ಇಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಒಬ್ಬ ಇಲ್ಲಿ ಕುತ್ಕೊಂಡು, ಒಬ್ಬ ಇಲ್ಲಿ ಮಲ್ಕೊಂಡು ಗೊಂಬೆ ಆಟ ನೋಡ್ತಾ ಇದ್ದಾರೆ. ಖುಷಿ, ನಿಂಗೆ ಇಷ್ಟನಾ ಗೊಂಬೆ ಆಟ? ಹ್ಞೂ ಆಯ್ತು ನೋಡು. ನೋಡಿ ಗೈಸ್, ಬಿಡಿಸ್ಬಿಟ್ಟೆಲ್ಲ ಇಷ್ಟ ಆಗಿದೆ. ಇವಾಗ ಇದನ್ನ ಹೆಚ್ಚು ಕೊಡ್ಬೇಕಂತೆ, ಬನ್ನಿ ಹೆಚ್ಚು ಕೊಡೋಣ. ನಮ್ಮ ನವಿ ರಿಯಾಕ್ಷನ್ ಒಂದು ಕೈಲಿ ಅಲ್ಲಾಡ್ಸಕ್ಕೆ ಹೋಗೋಣ. ಈ ಚಾಕು ಬೇರೆ ರೀತನ ಮಸ್ಕೊಂಡು ಬರೋಣ ಹೊರಗಡೆ ಹೋಗಿ. ಹೊರಗಡೆ ನಮ್ಮದು ಏನಿದೆಯಲ್ಲ ಇದು ಟೆರಸ್, ಅದರಲ್ಲಿ ಎರಡು ಸತಿ ಉಜ್ಜಿಬಿಟ್ರೆ ಗೈಸ್ ಏನು ಬೇಕಾದ್ರೂ ಅರ್ಥಾಗೋಗುತ್ತೆ. ಆಹಾ ಹಾ, ಕಾಲು ಸುಡ್ತೈತೆ ಹಂಗಿಂಗಲ್ಲ. ಇವಾಗ ಇದನ್ನ ಹಿಂಗೆ ಹೆಚ್ಚಿದ್ರೆ ಆಚೆ ಕಡೆ ಕಟ್ ಮಾಡಿರೋ ಧೂಳೆಲ್ಲ, ಆಚೆ ಕಡೆ ಮಸ್ತಿರೋ ಧೂಳೆಲ್ಲ ಬಂದ್ಬಿಡುತ್ತೆ. ಒಂದು ಸ್ವಲ್ಪ ತೊಳ್ಕೊಂಡು ಕಟ್ ಮಾಡಿ ಅಂತ ನಮ್ಮ ನವಿಯವರು ಹೇಳ್ತಾ ಇದ್ದಾರೆ. ಓಕೆ, ಕೊತ್ತಂಬರಿ ಸೊಪ್ಪು ಏನಕ್ಕೆ?
ಆಟಾಡಕ್ಕೆ
ಏನ
ಆಟಾಡಕ್ಕೆ
ಕೊತ್ತಂಬರಿ ಆಟನಾ? ಏನಂತಾರೆ ನಿಮ್ಮ ಕಡೆ ಅದನ್ನು?
ಸಾಂಬಾರ್ ಸೊಪ್ಪು.
ಸಾಂಬಾರು ಸೊಪ್ಪು. ನಮ್ಮೂರ ಕಡೆನೂ ಸಾಂಬಾರು ಸೊಪ್ಪೆ ಅನ್ನೋದು. ಕೊತ್ತಂಬರಿ ಅಂತ ಬೆಂಗಳೂರಲ್ಲಿ ಅನ್ನೋದು.
ನಮ್ಮ ಮನೆಯವರು ಬಂದಾಗ ಸಾಂಬಾರ್ ಸೊಪ್ಪು ಅಂದ್ರೆ ಏನೋ ಅನ್ನೋರು, ಹಂಗ ಅನ್ನೋರು. ನಾನು
ನಾನು ಬೇಕು ಬೇಕು ಅಂತ ಆಡ್ಕೊಳ್ಳಿ ಗೈಸ್ ಇವಳನ್ನ. ಇನ್ನ ಇವಳು ಯಾಕೆ ಹಳ್ಳಿ ಥರ ಮಾತಾಡ್ತಾಳೆ ಬಂದು
ಸಾಂಬಾರ್ ಸೊಪ್ಪು ಅನ್ನೋದ್ರಲ್ಲಿ ಏನ್ ತಪ್ಪೈತೆ ಗೈಸ್? ಹಳ್ಳಿಲಿದ್ರೆ ಸಿಟಿಲಿ ಇದ್ಬಿಟ್ರೆ ಸಾಂಬಾರ್ ಸೊಪ್ಪು ಅನ್ಬಾರ್ದಾ?
ನೀನು ಸಾಂಬಾರು ಸೊಪ್ಪು ಒಂದು ನಿಮಿಷ ಇರು, ಏನು ಗೊತ್ತಾ, ಇಲ್ಲಿ ತಳ ಮಾರಕ್ ಬರ್ತಾರಲ್ಲ, ಸಾಂಬಾರು ಸೊಪ್ಪು ಕೊಡು ಅಂದ್ರೆ ಆಡ್ಕೋತಾರ ಗೊತ್ತವರು.
ಅವ್ರು ಆಡ್ಕೋತಾರೆ ಅನ್ಬಿಟ್ಟು ನಾವು ಮಾತಾಡೋದು ನಾವು ಬಿಟ್ಕೊಡ್ಬೇಕಾಗತ್ತೆ.
ಹ್ಞೂ, ಏನಮ್ಮ ಇನ್ನು ಹಳ್ಳಿಲೇ ಇದೆಯಾ ನೀನು?
ಹ್ಞೂ, ಹಳ್ಳಿಲಿದ್ರೆ ಏನೋ ತಪ್ಪು
ನಮ್ಮ ಅಜ್ಜಿ ಸಾಂಬಾರು ಸೊಪ್ಪು ಕೊಡಿ ಅಂತ ಕೇಳೋದ ಅಲ್ಲಿ ಹಳೆ ಮನೆ ತೊಯ್ದಾಗ.
ಅಲ್ಲ. ಇವಾಗ ಏನ್ ಗೊತ್ತಾ, ಅವ್ರಿಗೆ ನಾನು ಉತ್ತರ ಕೊಡೋದೇನ್ ಗೊತ್ತಾ?
ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ, ಹ್ಞೂ ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ ಸಾಂಬಾರು ಸೊಪ್ಪು ಅಂದ್ರೆ ಗೊತ್ತಾ? ಒಂದು ಸೆವೆಂಟಿ ಫೈವ್ ಪರ್ಸೆಂಟೇಜ್ ಜನಕ್ಕೆ ಗೊತ್ತೇ ಇಲ್ಲ. ನಾವು ಹೇಳ್ಕೊಡ್ತಾ ಇದೀವಿ, ಕಲ್ತ್ಕೊಳ್ಳಿ ಗೈಸ್.
ನಮ್ಮನೆಯವ್ರದ್ದು ಬಿಲ್ಡಪ್ಪು ಅಂದರೆ ಬಿಲ್ಡಪ್ಪು ಗೈಸ್. ಆ ಈ ಕಟ್ ಮಾಡೋದು ಸ್ಟೈಲಿನೂ ತೋರಿಸು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ಗೈಸ್. ನೋಡಿ ಎಷ್ಟು ಚೆಂದಾಗಿ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡೋದು, ಹೆಚ್ಚೋದು, ಹೆಚ್ಚೋದು ಅಂದರೆ ಏನು ಹೆಚ್ಚೋದು ಅಂತಾರೆ, ಕಟ್ ಮಾಡೋದು ಅನ್ನೋದ್ರೆ ಗೊತ್ತಾಗೋದು ಏನು ಕಟ್ ಒಬ್ರೊಬ್ರ ಭಾಷೆ ಅಂದ್ರೆ ನಾವು ಇವಾಗ ಪಕ್ಕಕ್ಕೆ ಜರ್ಕೋ ಅಂತೀರಾ, ಚಿಕ್ಕ ಅಂತೀರಾ ನೀವು?
ಸರ್ಕೊ ಅಂತೀವಿ.
ಸರ್ಕೋ ಅಂತೀರಾ?
ಹ್ಮ್
ಅಂದ್ರೆ ನಾನು ಚಿಕ್ಕೋ ಚಿಕ್ಕೋ ಅನ್ನೋ ಮೈಸೂರ್ ಕಡೆ ಚಿಕ್ಕಳಿ ಚಿಕ್ಕ ಕಡಿಕೆ ಅಂತ ನನಗೆ ನಾನ್ ಮಾತಾಡಿರೋದು ಹಂಗೇನೆ.
ಇನ್ನೊಂದು ಏನ್ ಗೊತ್ತಾ ಗೈಸ್, ಇವಳದು ಮೈಸೂರು ಭಾಷೆ ತರ ರಾಗ. ಬೈ ಬೈ ಕಡೆ ಬೈ ಕಡೆ ಹೇಳ್ತೀನಿ.
ಕತ್ಲೆ ಕತ್ಲೆ.
ಹಿಂಗೆ ಗೊತ್ತಾಗತ್ತೆ ಇವಳದು ರಾಗ. ಆಯ್ತು ಕೊಡು ಬಿಡು, ಈ ತರ ರಾಗ ಲಾಸ್ಟ್ ಅಲ್ಲಿ ಬರುತ್ತೆ. ಆಯ್ತು ಬಿಡಪ್ಪ ಈ ತರ ಬರುತ್ತೆ.
ನಿನ್ ಮಕ್ಳಿಗೆ ಏನೂ ಬಂದಿಲ್ಲ,
ಅದರಲ್ಲಿ ನಮ್ ದಿವ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಇವಳ ಭಾಷೆನ, ಮೈಸೂರು ಭಾಷೆನ.
ಖುಷಿ ಕಲ್ತಿಲ್ವಾ?
ಖುಷಿಗೆ ಬರಲ್ಲ ಅದು, ಇನ್ನು ಮಾತಾಡ್ತಾ ಇಲ್ವಲ್ಲ, ಗೊತ್ತಾಯ್ತಲ್ಲ ಹೆಂಗ್ ಬರ್ತದೆ. ಆಮೇಲೆ ಆಮೇಲೆ ಚೇಂಜ್ ಆಗ್ತಾನೆ ನಮ್ ದಿವ. ಬಟ್ ಇವಾಗ ಇವ್ರ ಭಾಷೆ ಮೈಸೂರು ಭಾಷೆ, ಪಿರಿಯಾಪಟ್ಟಣದ ಭಾಷೆ ರಾಗ.
ನಾವು ಪಕ್ಕಕ್ಕೆ ಜರಿಕೋ ಅನ್ನೋದ್ ಜರಿಕೋ ಅಂತೀರಲ್ಲ, ನಾವು ಚಿಕ್ಕ ಚಿಕ್ಕ, ನಾನು ಎಲ್ಲರೂ ಹೆಂಗಂದ್ರೆ ಗೊತ್ತಿಲ್ಲ, ನಾನ್ ಚಿಕ್ಕೋ ಅಂತಾನೆ ಅನ್ನೋದು.
ಹಾಸನ ಭಾಷೆ ಜರಿಕೋ, ಬೆಂಗಳೂರು ಭಾಷೆ ಸರ್ಕೋ.
ಹ್ಮ್ ಹೌದಾ?
ಹ್ಮ್
ನಾನ್ ಚಿಕ್ಕ ನಾನೇ ನಮ್ ಲಾಕ್ಡೌನ್ ಟೈಮಲ್ಲಿ ಊರಲ್ಲಿ ಇದ್ನಲ್ಲ, ಅವಾಗ ಯಶುಗೆ ಪಾವನವರೆಲ್ಲ ಆಟೋದಲ್ಲೇನೋ ಕೂತಿದ್ದು.
ಹ್ಮ್
ಅವಾಗ ಚಿಕ್ಕ ಚಿಕ್ಕ ಅಂತಿದೀನಿ, ಹಂಗಂದ್ರೆ ಹಂಗಂದ್ರೆ ಅಂತ ಕೇಳ್ತವ್ರು ಅವರು.
ಹ್ಮ್ ಹಂಗೆ ನೋಡಿ ಗೈಸ್,
ಆಮೇಲೆ ಜಾಸ್ತಿನ ಜಾಸ್ತಿ ಜಾಸ್ತಿನ ಜಾಸ್ತಿ ಜಾಸ್ತಿ ಅಂತ ನಾವು.
ಕೆಲವೊಂದು ಪ್ರೊನೌನ್ಸೇ ಬರಲ್ಲ ನಮ್ಮ ನವಿಗೆ. ನಾನು ಎಲ್ಲಾನು ಹೇಳ್ಪಟ್ಟಿ ಹೇಳ್ಕೊಟ್ಟು ಕಲ್ಸ್ಕೊಟ್ಟಿದ್ದೀನಿ.
ಅಯ್ಯೋ ಅಯ್ಯೋ ಬಿಡಪ್ಪ, ನಾನು ಪ್ರತಿಯೊಂದನು <laughs> ಇವರಿಂದನೇ ಕಲ್ತಿರೋದು ಗೈಸ್.
ನಾನು ನಿಜ ಹೇಳು ನೋಡಿ ಗೈಸ್, ಇಷ್ಟ ಇಷ್ಟ ಆಗಿದ್ಯಾ?
ಇಲ್ಲ ಗೈಸ್, ಪ್ರತಿಯೊಂದು
ಬೆಂದ್ಮೇಲೆ ಇಷ್ಟೇ ಇಷ್ಟ ಆಗುತ್ತೆ ನೋಡಿ ಇದು.
ಪ್ರತಿಯೊಂದು ಇವರಿಂದನೇ ಕಲ್ತಿದ್ದೀನಿ ಅಂತ ಏನಿಲ್ಲ ಗೈಸ್. ಒಂಚೂರು ಅಂದ್ರೆ
ಮದ್ವೆಗಿಂತ ಮುಂಚೆ guys zero knowledge,
ಎಂಥದ್ದು ಇಲ್ಲ ಗೈಸ್.
zero zero knowledge.
ಅಂದ್ರೆ ವಿಡಿಯೋ ಮಾಡ್ತಿದ್ದಿಲ್ಲ, ವಿಡಿಯೋ ಮಾಡಕ್ ಹೆದರ್ಕೊಳ್ವ, ಅದರಿಂದ ಝೀರೋ ಇದಿರ್ಬೋದೇನೋ. ಇನ್ ಮಿಕ್ಕಿದ್ರಲ್ಲೆಲ್ಲ ಎಲ್ಲದು ಇದೆ.
ಅಡುಗೆ ತಿಂಡಿ ಬರ್ತಿತ್ತಾ?
ಅಡ್ಗೆ ತಿಂಡಿದು
ಚಪಾತಿ ಒಂದು ಹೊತ್ತು ಟೊಮೆಟೊ ಗೊಜ್ಜು ಮಾಡೋದಲ್ಲಮ್ಮ, ಎಲ್ಲ ಅಡುಗೆ ಗೊತ್ತಿರಬೇಕು.
ಅದೊಂದಿದ್ರೆ ಜೀವನ ಮಾಡ್ಬೋದು ಬಾ.
ಏನು ಚಪಾತಿ ಏನು ಮೂರು ಟೈಮ್
ಚಪಾತಿ ಅನ್ನ ಅನ್ನ ಮಾಡ್ಬೋದು ಗೈಸ್. ಅನ್ನ ಟೊಮೆಟೊ ಗೊಜ್ಜಿದ್ರೆ ಡೈಲಿ ಹ್ಞೂ ಮಾಡುವೆ, ಯಾಕೆ ಮಾಡಕ್ ಬರ್ತಿದ್ದಿಲ್ಲ?
ಅನ್ನ ಮಾಡಕ್ ಬರ್ತಿತ್ತಾ? ನಾನು ಅದು ನಾವು ಹೇಳ್ಕೊಟ್ಟಿದ್ದು ಗೈಸ್.
ಅನ್ನ ಮಾಡುವೆ ನಮ್ಮ ಅಮ್ಮವರೆಲ್ಲ. ಎಂತದು ಇಲ್ಲ ಗೈಸ್. ಇವರು ನಾವು ಕೈ ಅಳತೆಲಿ ಇಷ್ಟು ಅಳತೆಲಿ ನಮ್ಮ ಅಮ್ಮ ಹೇಳ್ಕೊಟ್ಟಿತ್ತು. ಇವರು ಒಂದ್ ಕಪ್ ಲೋಟಕ್ಕೆ ಎರಡ್ ಲೋಟ ನೀರು ಅಂತ ಹೇಳ್ಕೊಟ್ರು. ನನಗೆ ಏನಂದ್ರೆ ಕೈ ಅಳತೆಲಿ ನಾವೆಲ್ಲ ಮಾಡ್ತಿದ್ದು.
ನೀವು ಕೈ ಅಳತೆಲಿ ಮಾಡಕ್ ಬರುತ್ತಾ ನಿಂಗೆ?
ಇವಾಗ ಮಾಡಕ್ ಬರೋಲ್ಲ, ಇವಾಗ ಇದನ್ನ ಕಲ್ತ್ಕೊಂಡಿದ್ದೀನಲ್ಲ ಅದನ್ನ ಮಾಡ್ತಿದ್ದೀನಿ ಗೈಸ್ ಅಷ್ಟೇನೆ. ಮಾಡ್ತೀನಿ ಇವಾಗ್ಲೂ ಒಂದೊಂದ್ಸಲಿ ಕೈ ಅಳತೆ ಮಾಡ್ತೀನಿ ಗೈಸ್ ನಾನು.
ಸರಿ ಓಕೆ, ನಮ್ದು ಇದ್ದಿದೆ ಗೈಸ್.
ಅಕ್ಕಿ ಮೇಲೆ ನೀರು, ಅಕ್ಕಿ ಮೇಲೆ ಹಿಂಗ್ ಕೈ ಬೆಟ್ಟಿಟ್ಕೊಂಡು ಇಲ್ಲಿವರೆಗೆ ಬರ್ಬೇಕು ನೀರು.
ಎಷ್ಟು ಇಡ್ಬೇಕು? ಎರಡು ಇಂಚ್ ಬರ್ಬೇಕಾ? ಎರಡು ಇಂಚ್ ಬಂದ್ರೆ ಅನ್ನ ಆಗಲ್ಲ, ಅದು ಪಾಯಸ ಆಗುತ್ತೆ. ಒಂದ್ ಇಂಚ್ ಬರ್ಬೇಕು.
ಏನಿಲ್ಲ ಗೈಸ್, ನಾನು ಮಾ ಏನಿಲ್ಲ ಗೈಸ್, ನಾನು ಮಾಡಿದೀನಿ ತುಂಬಾ ಸಲ, ಇವ್ರಿಗೆ ಗೊತ್ತಿಲ್ಲ, ಸುಮ್ನೆ ಬೊಬ್ಬೆ ಹೊಡಿತಾರೆ ಇವರು
ಕಾಮೆಂಟ್ ಹಾಕ್ತಾ ನೋಡಿ, ಇದಕ್ಕೂ ಒಂದ್ ಇಂಚ್ ಮಾತ್ರ ಇಡ್ಬೇಕು ಗೈಸ್.
ಗೈಸ್. ನಾನು ಹಿಂಗೇನೆ ಅಕ್ಕಿ ಮೇಲೆ ಇರ್ಬೇಕು ನೀರು
ಓ ಇವಳ್ದು ಮೋಟ ಬೆಳ್ಳಲ್ವಾ ಗೈಸ್, ಅದಕ್ಕೆ ಜಾಸ್ತಿ ಅನ್ಸುತ್ತೆ. ನಮ್ದು ದೊಡ್ಡ ದೊಡ್ಡ ಬೆಳ್ಳಲ್ವಾ. ಓಕೆ ಓಕೆ, ಗೊತ್ತಾಯ್ತು. ಕುಳ್ಳು ನೀನು ಅದು ಕುಳ್ಳು ಬೆಳ್ಳು.
ಸಾಕು.
ಆಡ್ಬೇಡಿ.
ಸರಿ, ಓಕೆ, ಮಾಡಿ ಸಾಂಬಾರು.
ಮಾಡಿ ನೀವೇನೆ. ಇಷ್ಟೊಂದು ಮಾತಾಡ್ತಾರಲ್ಲ ಗೈಸ್, ಮಾಡಿ ನೀವೇನೆ.
ನಮ್ಗೆ ಮಾಡಕ್ ಬರಲ್ಲ, ಹೇಳ್ಕೊಟ್ಟಿದ್ದು ನಾವು,
ಓ, ಇದೇ ಉಪ್ಸಾರ. ಇವ್ರು ಮಾಡೋದ್ ಹೆಂಗೆ ಗೊತ್ತಾ ಗೈಸ್? ನೀರ್ ನೀರಂಗ್ ಮಾಡ್ತಾರೆ ಉಪ್ಸಾರ. ಇವ್ರಿಗೆ ಈ ತರ ಉಪ್ಸಾರ್ ಮಾಡಕ್ಕೆ ಬರಲ್ಲ ಗೈಸ್.
ನಿಮ್ ಗುರುಗಳೇ ನಾವು,
ಆ ಈ ತರ ಉಪ್ಸಾರ ಆಯ್ತು, ಹೇಳಪ್ಪ ಏನೇನ್ ಹಾಕಿದೀನಿ
ನಮ್ಮ ಶಿಷ್ಯ ನೀವು. ಹೇಳ ನಾವಲ್ಲೇ ಬಿಡಿದ.
ಅದನ್ನ ನೋಡ್ಬಿಟ್ಟಿ ಇವಾಗ ಹೇಳು ನೋಡೋಣ.
ಕೊತ್ತಂಬರಿ ಹಾಕಿಲ್ಲ ಹಾಕಿಲ್ಲ ಇಲ್ಲ ಇದು ನೋಡಿ, ಚಟ್ನಿಗೂ ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿಟ್ಕೊಂಡಿದ್ದೀನಿ.
ಆ ನೋ ನೋ ನೋಡಿ ಗೈಸ್, ಇಲ್ಲೇ ಗೊತ್ತಾಯ್ತೈತೆ. ಅಲ್ಲ ಅಲ್ಲ, ನೋಡಕ್ ಹೋಗ್ಬಾರ್ದು, ನೋಡ್ಲೆಲ್ಲ ಹೇಳ್ಬೇಕು.
ಬೆಳ್ಳುಳ್ಳಿ, ಜೀರಿಗೆ, ಹಾಗೆ ಒಂದೆರಡು ಮೆಣಸು, ಬೆಳ್ಳುಳ್ಳಿ ಇಷ್ಟು ಹಾಕ್ಬಿಟ್ಟು ಚಟ್ನಿ ಮಾಡ್ಕೊತೀನಿ ಇದನ್ನು.
ಆಮೇಲೆ ಆ ಅದಕ್ಕೇನು ಹಾಕಲ್ಲ ಆಮೇಲೆ.
ತೆಂಗಿನಕಾಯಿ ಹಾಕತ್ತಾರ, ಬೇಳೆ ಹಾಕತ್ತಾರ ಗೊತ್ತಿಲ್ಲ ಏನಾಗ್ತದೆ ಇದನ್ನ ಚಟ್ನಿ ಮಾಡ್ಕೊಂಡ್ಬಿಟ್ಟು ಅದ್ರ ಜೊತೆ ಕಲ್ಸ್ಕೊಂಡು ತಿಂತೀವಿ ಮುದ್ದೆ ಜೊತೆ.
ಅಲ್ಲ ಸುಮ್ನಿರಿ, ಮುಗೀತು ಕತೆ ಗೈಸ್ ನಂದು. ಆಯ್ತು, ಇವಾಗ ಇದಲ್ವಾ, ಆ ತರಕಾರಿ ಸಾರು ಹೆಂಗ್ ಮಾಡೋದು ಹೇಳು
ಹ್ಞೂ ತರಕಾರಿ ಸಾರು ತುಂಬ ಈಸಿ ಗೈಸ್ ಅದು.
ಹೇಳು ಹೇಳು ಬೇಗ.
ಅಲ್ಲಿ ತರಕಾರಿ ಹಾಕ್ಬಿಟ್ಟು ಮಾಡೋದಷ್ಟೇ.
ಒಂದ್ಸಲ ಏನ್ ಮಾಡೋರು, ನಾನು ಊರಲ್ಲಿ ಇದ್ದಾಗ ಹೇಳಿದ್ದೀನೇನೋ ಅದು ಮತ್ತೆ ಹೇಳ್ತೀನಿ ಬೇರೆಯವ್ರಿಗೆಲ್ಲ.
ಆಯಿತು. ಹಾಂ, ತೆಂಗಿನಕಾಯಿ ಹಾಕ್ತಾರೆ, ತೆಂಗಿನಕಾಯಿ ಹಾಕ್ತಾರೆ ಬಿಡಿ.
ತೆಂಗಿನಕಾಯಿ ಹಾಕ್ಲಲ್ಲಯ್ಯ, ಬೇಳೆ ಹಾಕ್ಲಲ್ಲಯ್ಯ, ಸಾರ್ ಮಾಡೋರೆ ಗೈಸ್ ಇವ್ರು. ಎಷ್ಟು ಬುದ್ಧಿವಂತರು ಅಂದ್ರೆ ನಮ್ಮನೆಯವರು.
ಕಾಫಿ ಕಾಫಿ ಕುಡ್ಬಿಟ್ಟು ಎಲ್ಲಿಗಿದ್ದೀನಿ ಬೇಡ.
ನಾನಲ್ಲ, ನೀವು ತುಂಬಾ ಬುದ್ಧಿವಂತರು.
ಸರಿ ಓಕೆ, ಇವಾಗ
ನನಗೆ ಇವರು ಎಲ್ಲ ಕಲ್ಸ್ಕೊಟ್ಟಿದ್ದು ಅಂತ ಬಿಲ್ಡಪ್ ಕೊಡ್ತಾರೆ ಗೈಸ್.
ಸರಿ ಓಕೆ, ಕುಡಿ ಮಾಡಿ ಅಡುಗೆ ನೀವು.
ತೊಳಿಯೋದು ಯಾರು?
ನೀನೇ ಇದಕ್ಕೇನು ನೀ ನೀರು ಹಾಕ್ಬಿಟ್ಟು ತೊಳೆದಷ್ಟು ತಾನೆ.
ತೊಳೀರಿ, ಅದು ಬರಲ್ವಾ? ನೀರಾಗ ತೊಳ್ ಕ್ಲೀನಾಗಿ ನೀನ್ ವಿಡಿಯೋ ಮಾಡ್ಕೊಳಲ್ಲ.
ನೋಡಿ ಗೈಸ್, ಸೊಪ್ಪು ತೊಳೆದು ಹೇಳ್ಕೊಟ್ಟಿದ್ದೀನಿ ಈ ಥರ
ಇದ್ರ ಕ್ಯಾಪೆ ಕಾಣ್ತಿಲ್ವಲ್ಲ ಮೊದಲು ಕ್ಯಾಪ್ ಪ್ಲೀಸ್ ಮೊದಲು ಎಲ್ಲ ಹ್ಞೂ ಏಜ್ ಸೋ ಮಚ್ ಮೊದಲು ನಂಗೆ ಕೋಪ ಹೊಡ್ಸ್ಕೊಂಡು ಅನ್ಕೊಂಡು ಹೊಡೆದೋಗ್ಬಿಡ್ತೀನಿ ನಾನು.
ತೊಳೆದಾಯ್ತು. ಬಾ ಹೊಡಿ ಬಾ. ನೋಡಿ ಗೈಸ್, ಅದು ತಗೊಂಡಿದ್ದವಳು ಹೊಡಿದ್ದೀನಿ.
ಹೊಡೆಯಲ್ಲ ಗೈಸ್, ಸುಮ್ಮನೆ ಬಿಲ್ಡಪ್ ವಿಡಿಯೋ ಮುಂದೆ.
ಯಪ್ಪ, ವಿಡಿಯೋ ಇಲ್ಲ ಅಂದ್ರೆ ಹೊಡೆದು ಬಿಟ್ಟಿರೋಳು ಗೈಸ್.
ಇಲ್ಲ ಗೈಸ್, ಈ ವಿಡಿಯೋ ಮುಂದೆ ಸುಮ್ಮನೆ ಹಂಗ ಬಿಲ್ಡಪ್ ಕೊಟ್ಟಿದ್ದೆ ಅಷ್ಟೇ, ನಾನು ಏನು ಹೊಡೆಯಲ್ಲ.
ಇಲ್ಲೆಲ್ಲ ನೋಡಿ ಗೈಸ್, ಗಲೀಜ್ ಮಾಡಿದ್ದೀನಿ ಅಂತ ಹೊಡೆದೇ ಬಿಟ್ಟಿರೋಳು. ಯಪ್ಪ, ವಿಡಿಯೋ ಇದೆ ಬಚಾವಾಯ್ತು.
ಏ
ಕಟ್ಟೆ ಮಾಡಲ್ಲ ನಾನು ಒಂದು ಅರ್ಧ ಗಂಟೆ.
ಇಲ್ಲ ಗೈಸ್, ನಾನು ಹೊಡೆಯಲ್ಲ,
ಒಂದು ತಟ್ಟೆ ಕೊಡೋಲ್ಲಿ ಅಡಿಗೆ ಇಟ್ಕೋತೀನಿ.
ನಾನು ಏನು ಕೊಡಲ್ಲ.
ಒಂದು ಪಾತ್ರನಾರು ಕೊಡಿದ್ದೆ ಹಾಕೊಳಕ್ಕೆ.
ವಿಡಿಯೋ ಕಟ್ ಏನೇ ವಿಡಿಯೋ ಕಟ್ ಮಾಡು ಮೊದಲು, ಮಾಡಲ್ಲ ಫಸ್ಟ್.
ಹೊಡಿದ್ದೀಯ ನೀನು ಭಯಾನ.
ನಾನು ಹೊಡೆಯಲ್ಲ.
ಯಪ್ಪ,
ನೀವು ಒಳ್ಳೆ ಚೆನ್ನಾಗಿದೆ ಗೈಸ್. ಏನ್ ಹಿಂಗೆ ಎದ್ರಕೋತೀನಿ ಹೆಂಡ್ತಿಗೆ ಅಂತ ಏನ್ ಬಿಲ್ಡಪ್ ಕೊಡ್ತವ್ರೆ ಗೈಸ್. ನನ್ನೇ ಎದುರಿಸಿ ಇಟ್ಕೊಂಡವ್ರೆ.
ಇರಿ ಗೈಸ್, ಸೆಲ್ಫಿ ಇಟ್ಕೋತೀನಿ ಇರಿ ಗೈಸ್. ನಾನು ಹೇಳಿಲ್ವ ಗೈಸ್, ಬೆನ್ನಿಗೆ ಹೊಡೆದ್ಬಿಟ್ಟು ಜೋರಾಗಿ.
ಅಪ್ಪ
ಸರಿ ಓಕೆ,
ಇವತ್ತೇನೋ ಹಬ್ಬ ಅಂತ.
ಬಸವನಬ್ಬ ಗೈಸ್, ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು. ಅಕ್ಷಯ ತೃತೀಯ ಇವತ್ತ.
ಹಾ, ಏನ್ ತಂಡೆ?
ಅಕ್ಷಯ ತೃತೀಯ ಅಂದರೆ ಏನು ಗೊತ್ತಾ ಗೈಸ್? ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಾನು.
ಹಾ ಹಾ ಸಿಂಪಲ್ ಆಗಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಗೈಸ್.
ಚಿನ್ನನ ತಗೊಂಡ್ರೆ ಜಾಸ್ತಿ ಆಗುತ್ತೆ ಅಂತ.
ಹಾ ಹಾ ಆಯ್ತು, ಹೋಗ್ ತಗೋಬರೋಗಿ ಪ್ಲೀಸ್.
ಒಂದು ನಿಮಿಷ ಇರ್ರಿ, ನಾನು ಹೇಳೋದು.
ಆಯ್ತು, ಹೇಳಿ ಹೇಳಿ.
ಸಮಾಜದಲ್ಲಿ ಅನ್ಕೊಂಡಿದ್ದಾರೆ ಚಿನ್ನ ತಗೊಳಕ್ಕಿಂತ ಒಳ್ಳೆ ಕೆಲಸ ಮಾಡಿದ್ರೆ ಅದು ನಮಗೆ ಲಾಭವಾಗಿ ಒಳ್ಳೇದು ಮುಂದಕ್ಕೆ ತುಂಬಾ ಜಾಸ್ತಿ ಒಳ್ಳೇದಾಗುತ್ತೆ.
ಸಮಾಧಾನ. ಓ ನೋಡ್ತೀನಿ.
ಆ ಥರ ಮಾಡಬೇಕು. ಚಿನ್ನ ತಗೊಂಡ್ರೆ ಜಾಸ್ತಿ ಚಿನ್ನ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ ಅಲ್ವಾ?
ನಮ್ಮನೆಯವರು ಅಲ್ಲ ಗೈಸ್, ನಮ್ಮನೆಯವರು ಏನ್ ಅನ್ಕೊಂಡವ್ರೆ, ಇವ್ರು ಎಷ್ಟು ಒಳ್ಳೇದು ಮಾಡಕ್ ಹೋಯ್ತ ನೋಡಿ, ಇವಾಗ ತುಂಬಾ ಒಳ್ಳೇದ್ ಏನು ಮಾಡಿಲ್ಲ, ಸುಮ್ನೆ ಬಿಲ್ಡಪ್ ಕೊಡ್ತಾರ ಒಳ್ಳೇದ್ ಮಾಡಿದೀನಿ ಅಂತ.
ಒಳ್ಳೆ ಕೆಲಸ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.
ಏನ್ ಒಳ್ಳೇದ್ ಮಾಡಿದ್ಯಾ ನೀನು?
ಅದು ನೋಡಿ ಮೊಬೈಲ್ ಬಿದ್ದೋಯ್ತೈತೆ ಅಲ್ಲಿ.
ಅಲ್ಲ, ಬೇರೆಯವ್ರು ಒಳ್ಳೇದ್ ಮಾಡಿದ್ರೆ ಬೆ- ಒಳ್ಳೇದಾಗ್ಬಿಡುತ್ತಾ? ನಾವ್ ಅಪ್ಪ ಅಮ್ಮ ಎಷ್ಟು ಒಳ್ಳೇದ್ ಮಾಡವ್ರೆ, ಹಂಗಾದ್ರೂನು ಒಳ್ಳೆ ರೀತಿಲೇ ಇದಾರೆ.
ಹ್ಮ್
ನನ್ನಂಗೇನ ಅಷ್ಟೊಂದು
ಅದು ಮುಂದಿನ ಜನ್ಮಕ್ಕೆ ಒಳ್ಳೇದಾಗುತ್ತೆ. ಹೋದ ಜನ್ಮದಲ್ಲಿ ಏನ್ ಮಾಡಿದ್ದೀರಾ ಯಾರಿಗೂ ಗೊತ್ತು?
ನೋಡಿ ಇವ್ರದು ಬರೀ ಇಂಥದೆಯ. ಇವಾಗ ನಂತರ ನಮ್ಮ ಅಪ್ಪ ಅಮ್ಮ ಇಲ್ಲ, ಯಾರು ಏನಾರ ಅಂದ್ರುನು ಅನ್ಕೊಂಡ್ ಸುಮ್ನೆ ಆಯ್ತಾರ, ಅವ್ರಿಗೆ ಎದುರು ಮಾತ್ ಕೊಡಲ್ಲ, ಅಷ್ಟು ಒಳ್ಳೆಯವರು. ನಾನ್ ಹಂಗಲ್ಲ, ನಾವ್ ಅಪ್ಪ ಅಮ್ಮನ್ ಥರ ಅಲ್ಲ. ಯಾರಾರ ನಮ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಅವ್ರಿಗೆ ತಿರ್ಗ್ಸ ಅಂದೆ ಅಂತೀನಿ. ನಂಗೆ ಅಷ್ಟು ಅವರು ಅಷ್ಟು ಒಳ್ಳೆ ಬುದ್ಧಿ ಇಲ್ಲ.
ಅಷ್ಟೇ.
ಆದ್ರೆ ನಾವ್ ಅಪ್ಪ ಅಮ್ಮ ಏನ್ ಕಷ್ಟ ಪಡ್ತವ್ರೆ ಅಂದ್ರೆ ಕಷ್ಟ ಏನ್ ಅಷ್ಟೊಂದಲ್ಲ, ಅಮ್ಮ ಹೋಟ್ಲು ಮಾಡೋದು ಅದು ಇದು ಕೆಲ್ಸ, ಅದು ಕಷ್ಟನೇ ಅನ್ಸುತ್ತೆ ನನಗೆ.
ಹ್ಮ್ ನೋಡಿ ಗೈಸ್, ಇವಾಗ ಈ ಜನ್ಮದಲ್ಲಿ ಏನು ಪುಣ್ಯ ಪಾಪ ಮಾಡ್ತೀವಿ ಅದು ಮುಂದಿನ ಜನ್ಮಕ್ಕೆ ಅದು ತೋರಿಸುತ್ತೆ ನಾನು ಅನ್ಕೊಂಡಿರೋದು.
ಅದ್ರಿಂದ ಹ್ಮ್ ಇವ್ರೇ
ಸೊ ಅದಕ್ಕೆ ಯಾರು ಹ್ಮ್
ನಾನು ಇವಾಗ ಕ್ವಶನ್ ಮಾಡ್ತೀನಿ ಗೈಸ್, ಈ ಜನ್ಮದಲ್ಲಿ ಎಷ್ಟು ಒಬ್ರೊಬ್ರು ಕೆಟ್ಟದ್ ಮಾಡಿರ್ತಾರೆ, ಮುಂದಿನ ಜನ್ಮಕ್ಕೂ ಅವ್ರಿಗೆ
ಒಳ್ಳೇದಾಗಲ್ಲ, ಕೆಟ್ಟದಾಗುತ್ತೆ. ಹ್ಮ್ ಈ ಜನ್ಮದಲ್ಲಿ ಯಾರ್ಯಾರು ಖುಷಿಯಾಗಿರ್ತಾರೆ, ತಪ್ಪದೆ ಎಲ್ಲ ಕೆಲಸ ಮಾಡ್ತಾರೆ,
ಕೆಟ್ಟದಾಗುತ್ತಾ? ಆಮೇಲೆ ನೀನ್ ಇವಾಗ ನೀನ್ ಒಳ್ಳೇದ್ ಮಾಡಿದ್ಯ ಈ ಜನ್ಮದಲ್ಲಿ. ಇವಾಗ
ಮಾಡ್ತಾರೆ, ಮಾಡಕ್ ಟ್ರೈ ಮಾಡ್ತಾರೆ. ಕೆಟ್ಟದ್ ಮಾಡಕ್ ಹೋಗ್ತಿಲ್ಲ, ಯಾರಿಗೂ ಮೋಸ ಮಾಡ್ತಾ ಇಲ್ಲ ಗೈಸ್.
ಪ್ರತಿ ಕೆಟ್ಟದ್ ಮಾಡ್ತಾ ಇಲ್ಲ ಅಂತಲ್ಲ ಗೈಸ್, ಒಂದ್ ತಪ್ಪು ಒಂದೇ ಒಂದ್ ತಪ್ಪು ಮಾಡಿದ್ರು ಅದು ಕೆಟ್ಟದೇನೆ.
ತಪ್ಪಂತಲ್ಲ, ಮೋಸ ಮಾಡಬಾರ್ದು ಯಾರಿಗೂ ಇನ್ನೊಬ್ರಿಗೆ, ಯಾರಿಗೂ ಮೋಸ.
ಏನು ಮಾಡೇ ಅಲ್ವಾ ನೀನು?
ಚಟ್ನಿ ರುಬ್ಬಿಟ್ಕೊಂಡಿದ್ದಾರೆ, ಗಮ್ ಅಂತ ಐತೆ. ಅದು ಹಸಿರು ಮೆಣಸಿನ್ಕಾಯಿ ಸ್ಮೆಲ್ ಇದೆಯಲ್ಲ, ಕೊತ್ತಂಬರಿ ಮತ್ತು ಹಸಿರು ಮೆಣಸಿನ್ಕಾಯ್ದು ನಾಟಿ ಕೊತ್ತಂಬರಿ ಗಮ್ ಅಂತ ಐತೆ. ಬೆಂಗಳೂರಲ್ಲಿ ಕೊತ್ತಂಬರಿ ತಗೊಳ್ಳಿ ಗೈಸ್, ಸ್ಮೆಲ್ಲೇ ಬರಲ್ಲ ಅದು. ಅದು ಎಲ್ಲಿ ಮಾ ಮಾಡ್ತಾರೋ ಗೊತ್ತಿಲ್ಲ.
ಅಲ್ಲ, ಸಂಬಡ್ ಸೊಪ್ಪು ಅಂದ್ಬಿಟ್ರೆ ಏನಾರ ಮರ್ಯಾದೆ ಹೋಗ್ಬಿಡುತ್ತಾ?
ಅಂದರೆ ಕೆಲವೊಬ್ರಿಗೆ ಏನು ಮರ್ಯಾದೆ ಹೋಗಲ್ಲ, ಅದು ಸಾಂಬಾರ್ ಬೀಜದಲ್ಲಿ ಹುಟ್ಟೋದನ್ನೇ ಸೊಪ್ಪನ್ನೇ ಸಾಂಬಾರ್ ಸೊಪ್ಪು ಅನ್ನೋದು. ಸೊ ಒಬ್ಬೊಬ್ರಿಗೆ ಗೊತ್ತಿರಲ್ಲ ಅಷ್ಟೇ, ಅದಕ್ಕೋಸ್ಕರ ಹಂಗೆ ಹೇಳ್ತಾರೆ. ಎಲ್ಲರೂ ಬೆಂಗಳೂರಲ್ಲಿ ತಿಳ್ಕೊಂಡೇ ಬಂದಿರಲ್ಲ, ಓಕೆನಾ? ನಿಮ್ಮ ಥರ ಯೋಗ ಚಟ್ನಿ ರುಬ್ತಾ ಇದ್ದಾರೆ, ಬನ್ನಿ ರುಬ್ಲಿ. ಅದು ಫ್ಲೇವರೇ ಸೂಪರ್ ಆಗೈತಿ ನೋಡಿ ಗೈಸ್. ಒಂದೇ ಒಂದಿದೆ, ಅದಕ್ಕೆ ಅಣ್ಣ ತಮ್ಮದಿರು ಏನು ಕಿತ್ತಾಡ್ತಿದೆ, ಯಾರು ಶಕ್ತಿಶಾಲಿ ಯಾರು ಬಿಡಿಸ್ಕೋತಾರೆ ನೋಡೋಣ. ಕಿತ್ಕೊಳ್ಳಿ ದಿವಾನ, ಖುಷಿ ಕಿತ್ಕೋ, ಬಿಡ ಕಿತ್ಕೋ, ಬಿಡ್ಬಿಡ ಬಿಡ್ಬಿಡ, ಕಿತ್ಕೋ ಕಿತ್ಕೋ ಮಗನೇ, ಕಿತ್ಕೋ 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 ಕಿತ್ಕೋ, ನಾನು ಹೇಳ್ತೀನಿ ಕಿತ್ಕೋ, ಕಿತ್ಕೊಳ್ಳಿ, ಬಿಡ್ಬಿಡಿ ಖುಷಿ, ಯಾವುದೇ ಕಾರಣಕ್ಕೂ ಬಿಡ್ಬಿಡಿ ಪ್ಲೀಸ್, ಕಿತ್ಕೊಳ್ಳಿ ಕಿತ್ಕೊಳ್ಳಿ. ಅಣ್ಣನೇ ಸ್ಟ್ರಾಂಗ್ ಮಾಡ್ತಾ ಇದ್ರ, ಮಿಕ್ಕಿ ಟೈಮಲ್ಲಿ ಒಡೆದು ಕಿತ್ಕೋತೀರಾ? ಕಿತ್ಕೊಳ್ಳಿ, ಹೊಡೀರಿ, ಕಿತ್ಕೊಳ್ಳಿ. ಯಪ್ಪ ಏನು ಆಡ್ಕಾಡ್ತಾನೆ ಗೈಸ್ ಅವನು. ಅದ್ರಲ್ಲ, ಕೈಯಲ್ಲಿ ಕೈಯಲ್ಲಿ.
ಖುಷಿ
ಇನ್ನು ಸ್ವಲ್ಪ ದೊಡ್ಡವರಾದ್ರೆ ಹೆಂಗ್ ಕಿತ್ತಾಡ್ತಾರೆ ನೋಡ್ಬೇಕು, ಇವಾಗಲೇ ಹಿಂಗೆ ಕಿತ್ತಾಡ್ತಾ ಇದ್ದಾರೆ. ಖುಷಿ ದಿವಾ ಸುಮ್ಮನೆ ನಿಂತ್ಕೋ, ನೀನು ಓಡಾಡ್ಬೇಡ, ಅವ್ನು ಕಿತ್ಕೋತಾನ ಇಲ್ಲ ನೋಡೋಣ. ಬಿಸಾಕೋ ಅದು ಬಚಣಿಗೆ ಕೆಳಗಡೆ ಬಿಸಾಕು, ಇದನ್ನ ಕಿತ್ಕೋ ಬಾ, ಇದನ್ನ ಕೈಯಲ್ಲಿ ಕಿತ್ಕೋ, ಕೈಯಲ್ಲಿ. ನಿನಗೆ ಶಕ್ತಿ ಐತೆ, ಶಕ್ತಿ ಜಾಸ್ತಿ ಐತಲ್ವಾ, ಕಿತ್ಕೋ ಕಿತ್ಕೋದ್ನ
ಆಗ್ತೀನಿ ತಾಯಿ. ಕಿತ್ತು ಆಗೈತೆ.
ಬಾ, ಫಸ್ಟ್ ತೊಳ್ಕ ನಡಿ, ಆಮೇಲೆ ಕಿತ್ಕೊಳ್ಳುವೆ.
ಕಿತ್ಕೋ ಮಗನ, ಕಿತ್ಕೋ ಕಿತ್ಕೋ ಕಿತ್ಕೋ
ಏ ಬಾರೋ ಖುಷಿ,
ಕಿತ್ಕೋ, ಓಡು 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 ಓಡು, ಕಿತ್ಕೊ ನೋಡು.
ಬೋರು
ಸಿಕ್ಕಿ ಸೇರೋಣ ಅಂತ ಸಾಕು ಅಂತ. ವಿಡಿಯೋ ಮಾಡಿಲ್ಲ ಅಂದ್ರೆ ಗೈಸ್ ನಮ್ದು ಖುಷಿನೇ ಸ್ಟ್ರಾಂಗು, ನಮ್ಮ ದಿವಾನೇ ವೀಕು. ಕಿತ್ಕೊಂಬಿಟ್ಟು ಅಮ್ಮ ಕಿತ್ಕೊಂಡು ಅಂತ ಅಳ್ತಾನೆ ಅವನು. ವಿಡಿಯೋಗೋಸ್ಕರ ನಮ್ಮ ದಿವ ಸ್ಟ್ರಾಂಗ್ ಆಗಿದ್ದಾನೆ ನೋಡಿ. ಬಿಚ್ಚಿ ರಿಪೇರಿ ಮಾಡ್ತಾ ಇದ್ದೀನಿ.
ದಿವಿ ಎಷ್ಟು ಬಿಡ್ತೀನಿ ಕಸ ಬಿಚ್ಚಾಕ್ಬಿಟ್ರೆ ಎಲ್ಲಾನು.
ನೋಡಿ ಗೈಸ್, ಸೊಪ್ಪೆಲ್ಲ ಬೇಯಿಸ್ಕೊಂಬಿಟ್ಟು ಸೊಪ್ಪಿಂದು ಸೊಪ್ಪ ಗಟ್ಟಿಲಿದೆ. ಇದು ಸೊಪ್ಪಿಗೆ ಒಗ್ಗರಣೆ ಹಾಕೋಕೆ ಈರುಳ್ಳಿ ಮಾಡ್ಕೊಂಡಿದ್ದಾರೆ. ಸೊಪ್ಪನ್ನ ಸೋಸ್ಕೊತಾ ಇದ್ದಾರೆ ಜಾಲರಿಯಿಂದ. ಅಲ್ಲಿ ಮುದ್ದೆಗಿಟ್ಟಿದ್ದಾರೆ ನಮ್ಮ ಅಜ್ಜಿಗೆ. ಚಟ್ನಿ ರೆಡಿ ಇದೆ ಇಲ್ಲಿ. ಇದನ್ನೇ ಮತ್ತೆ ಸೊಪ್ಪಗಟ್ಟನೆ ಬೇಯಿಸ್ಕೊತಾರೆ ಗೈಸ್. ಈ ಚಟ್ನಿ ಜೊತೆ ಕಲ್ಸ್ಕೊಂಡು ತಿಂತಾರೆ ಅಷ್ಟೇ, ಸಿಂಪಲ್ ಈಸಿ. ನಮ್ಮ ನವಿ ಉಪ್ಸಾರು.
ಕರ್ಬೇವು.
ಕರ್ಬೇವು ಬೇಕಂತ ಬನ್ನಿ ತಂದ್ಕೊಡೋಣ. ತೋರ್ಸೋ ನಾಲ್ಗೆ. ನೋಡಿ ಗೈಸ್, ನಾಲ್ಗೆ ಇಲ್ಲಿ ಕಟ್ ಮಾಡಿದ್ರಲ್ಲ, ಮತ್ತೆ ಅದು ಊದ್ಕೊಂಡಂಗೆ ಆಗಿದೆ. ಅದು ಕಟ್ ಮಾಡಿರೋದಕ್ಕೆ ಊದ್ಕೊಂಡಿದೆಯೋ ಏನೋ ಗೊತ್ತಿಲ್ಲ, ನಮ್ಮ ಅಜ್ಜಿ ಗೊತ್ತಾಗ್ತಾ ಇಲ್ಲ ಅದು. ಇದ್ರ ಕೆಳಗಡೆ ಕಟ್ ಮಾಡಿರೋದು, ಮೇಲ್ಗಡೆ ಒಂಚೂರು ಮತ್ತೆ ಊತಂಗಾಗಿದೆ. ಈ ಕಡೆ ಸೈಡಿಗೆ ನೋಡಿ ಎಲ್ಲ ಗಾಯ ವಾಸಿಯಾಗಿದೆ. ಈ ಕಡೆದೇನು ಸೈಡ್ ಇದೇನು ಫುಲ್ ವಾಸಿ ಆಗಿದೆಲ್ಲ.
ನಿಜ ಐತೆ ಇಲ್ಲಿ.
ಹ್ಞೂ
ಟೊಮೊಟೊ ಏನ್ ಮಾಡಪ್ಪ?
ನಾಲ್ಗೆ ನೋವಾ?
ಇದು ಇದು ಅದು ನೋವಲ್ಲ, ಒಂಥರ ಬಿಗಿ ಅದು.
ಅದು ನೋವಾ? ಹ್ಞೂ ನಾಲ್ಗೆ
ನನಗೇನು ನೋವ್ತೈತೆ, ಅದೇ ಒತ್ತದಂಗೆ ಅದು
ಹ್ಞೂ ಜೋರಾಗಿ ಆ ಮಾಡೋಕ್ಕಾಗಲ್ಲಲ್ವ?
ನೋವು.
ನೋಡಿ ಗೈಸ್, ಈ ಕಡೆ ಹಿಂಗೆ ಆ ಮಾಡ್ತಾರೆ, ಅದನ್ನು ಈ ಕಡೆ ತೋರ್ಸಕ್ಕೆ ಗೊತ್ತಿಲ್ಲ ಅದನ್ನು. ನೋಡಿ ಕಾಣಿಸೋದೇ ಇಲ್ಲ ಅದು. ಈ ಕಡೆಗೆ ಮಾಡ್ಬೇಕು ನೀನದ, ನಿನಗೆ ಆ ಕಡೆಗೆ ಮಾಡೋಕ್ಕೆ ಬರುತ್ತೆ ಇಲ್ಲ ಅದನ್ನು. ಹ್ಞೂ ನಾಳೆ ಶನಿವಾರ ಹೋಗ್ತೀವಿ, ನೋಡೋಣ ಏನಂತಾರೆ ನಮ್ಮ ಡಾಕ್ಟ್ರು. ಸೊಪ್ಪಿಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ.
ಸೊಪ್ಪಿಗಲ್ಲ.
ಸಾಂಬಾರ್ಗ ಓಕೆ ಮಾಡಿ. ಅಜ್ಜಿಗೆ ಮುದ್ದೆ ಮುದ್ದೆ ತಿಂತೀಯಾ? ಮುದ್ದೆ ಊಟ ಎಲ್ಲ ಆರೋ ಆರೋಗ್ಯ ಆಗ್ತಾಯ್ತಾ?
ಆಗಲ್ಲ.
ಹ್ಞೂ ಸ್ವಲ್ಪ ಸ್ವಲ್ಪ ತಿಂತಾಯಿದ್ದಾರೆ ಗೈಸ್, ಜಾಸ್ತಿ ತಿಂತಾಯಿಲ್ಲ. ಮುಂಚೆ ಅಷ್ಟು ಒಂದು ಮುಂಚೆ ಒಂದೊಂದು ಮುದ್ದೆ ತಿನ್ನೋದು, ಇವಾಗ ಒಂದೊಂದು ಮುದ್ದೆ ತಿಂತಾಯಿಲ್ಲ. ಇಲ್ಲೊಬ್ಬ ಫ್ಯಾನ್ ಹತ್ರ ರಿಪೇರಿ ಮಾಡ್ತಾಯಿದ್ದಾನೆ, ಅಲ್ಲೊಬ್ಬ ಜೆ ಸಿ ಬಿ ಇಟ್ಕೊಂಡು ರಿಪೇರಿ ಮಾಡ್ತಾಯಿದ್ದಾನೆ. ಕಿತಾಪತಿ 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 ನನ್ನ ಮಕ್ಕಳು. ಸಾಂಬಾರು ಮಾಡಿ ಬೇಗ, ನೋಡ್ತೀವಿ ಯಾವ ರೀತಿ ಮಾಡ್ತೀರಾ ಅಂತ. ತಪ್ಪಲಿನ ಕಾಯಕ್ಕೆ ಇಟ್ಕೊಂಬಿಟ್ಟು ಎಣ್ಣೆ ನೋಡಿ ಗೈಸ್, ಅದರಿಂದ ಬಿಡ್ಬೇಕು ತಾನೆ.
ಅದೇ ಬಿದ್ದೋಗುತ್ತೆ.
ಅದೇನು ಮಾಡ್ತಾ ಇರೋದು?
ಲೂಸ್ ಆಗ್ಬಿಟ್ಟೈತೆ ಅದು ಮುಚ್ಚಳ. ಇವಾಗ ಕರ್ಬೇವು ಹಾಕ್ಬಿಟ್ಟು ಅದ್ರ ಮೇಲೆ ಒಂದೆರಡು ಸಾಸಿವೆ ಹಾಕಿ ಬೇಗ ಹಾಕ್ಬೇಕು, ಸೀದೋಗ್ಬಿಡುತ್ತೆ ಎಲ್ಲನೂ ಐಟಮ್ಸು. ಉರಿ ಕಮ್ಮಿ ಕೊಡು, ಉರಿ ಕಮ್ಮಿ ಕೊಡು. ನೋಡಿ ಗೈಸ್, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಇವಾಗ ರುಬ್ಬಿಟ್ಕೊಂಡಿದ್ರಲ್ಲ ಆ ಮಸಾಲೆ ಹಾಕ್ತಾಯಿದ್ದಾರೆ. ಇಷ್ಟೇ ಒಗ್ಗರಣೆ. ಬೆಳ್ಳುಳ್ಳಿ ಹಾಕಲ್ವಾ ಒಗ್ಗರಣೆಗೆ? ಬೆಳ್ಳುಳ್ಳಿ ಹೌದಾ, ಇದ್ರೆ ಮಾತ್ರ ಹಾಕ್ಬೇಕಾ?
ಬಿಡ್ಸ್ಕೊಟ್ಟಿದ್ರೆ ಹಾಕೊಟ್ಟೆ ಹಾಕಿರ್ರಿ.
ಟೇಸ್ಟಿಗೆ ಹಾಕ್ಬೇಕು ಅಷ್ಟೇ ಬೆಳ್ಳುಳ್ಳಿ. ಕರೆಕ್ಟಾಗಿ ಹನ್ನೆರಡುವರೆಗೆ ನಮ್ಮ ಅಜ್ಜಿಯವರು ಸಿಹಿ ಕಹಿ ಚಂದ್ರು ಅವ್ರದ್ದು ಬೊಂಬಾಟ್ ಭೋಜನ ಬರುತ್ತಲ್ಲ ಅದರ ಫ್ಯಾನು. ಇವಾಗಲಿಂದ ಅಂತಲ್ಲ, ಮುಂಚೆಯಿಂದನೂ ಅಷ್ಟೇ. ಇವಾಗ ನೋಡ್ಕೊಂಡು ಕೂತ್ಕೋತಾರೆ. ಅಡುಗೆ ಅವ್ರು ಮಾಡಿ ತಿಂತಾರೋ ಮಾಡ್ಕೊಂಡು ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಅವರು ಅವ್ನು ತಿಂತಾನಲ್ಲ ಅದು ಮಾಡ್ಕೊಂಡು ಅದು ಖುಷಿ ಆಗುತ್ತೆ. ಹ್ಮ್ ಅಂತ ಹೇಳ್ತಾನಲ್ಲ ಅದೆಲ್ಲ ಖುಷಿ ಪಡ್ಕೊಂಡು ನೋಡ್ಕೊಂಡು ನೋಡಿ ನೋಡಿ ಸೂಪರ್ ಆಗೈತೆ ಅಂತ ಹೇಳ್ತಾರೆ. ಏನೇ ತಿನ್ನಲಿ ಸೂಪರ್ ಆಗೈತೆ ಅಂತಲೇ ಹೇಳೋದು. ಸೊ ಇವಾಗ ತಿನ್ನಲಿ ಅವರು.
ಸುಮ್ಮನೆ ತಿನ್ಬೇಕು, ಚಪಾತಿ ಗಿಪಾತಿ ಎಲ್ಲ ಬೇಕಾಗಿಲ್ಲ.
ನೋಡಿ ಗೈಸ್, ಫೈನಲಿ ಎರಡು ಮುದ್ದೆ ಹಾಕ್ಕೊಟ್ಟಿದ್ದಾರೆ ನಮ್ಮ ನವಿಯವರು.
ಖಾರ ಸಾರು ಅಂತಾರಲ್ಲ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಉಪ್ಸಾರು ಇದು ಮಿಕ್ಸ್ ಮಾಡ್ಕೊಳ್ದಲೆ ನಾನು ಸಪ್ಪೆ ಸಪ್ಪೆ ಹೊಡಿತೈತಲ್ಲ ಅಂತ ಸಪ್ಪೆಗಟ್ಟು ಸಪ್ಪೆ ಬರ್ದಲ್ಲ ಇನ್ನೆಂಗಿರುತ್ತೆ.
ಉಪ್ಸಾರು.
ಸೊ ನಮ್ಮ ದಿವ ಮತ್ತು ಖುಷಿ ಊಟಕ್ಕೆ ಬಂದಿದ್ದಾರೆ. ಎರಡು ಮುದ್ದೆ ಏನಕ್ಕಪ್ಪ ಹಾಕಿದ್ದಾರೆ, ನಮ್ಮ ನವೀನು ಇದರಲ್ಲೇ ಬಂದು ತಿಂತಾರೆ ಇವಾಗ. ನಮ್ಮ ದಿವ ಖುಷಿ ಎಲ್ಲ ಇಲ್ಲೇ ಬಂದು ತಿಂತಾರೆ, ಅದಕ್ಕೋಸ್ಕರ.
ತಿನ್ಬಾರ, ಮುದ್ದೆ ಮಾಡ್ಬಿಟ್ಟು ವಾರ.
ಮಸ್ತಾಗಿದೆ. ಇವಾಗ ಇವಾಗ ನಾವು ಕೈ ತೊತ್ಕೊಡ ಅಲ್ಲಿ ಬಾಯ್ ತೋತಾ
ಅನ್ನ ಇಟ್ಕೊ ಉತ್ತರಕ್ಕೆ.
ಅನ್ನ ತಿನ್ಸೋದು ನೋಡಿದ್ರೆ ಗೈಸ್, ನಾವು ಮುದ್ದೆ ತಿನ್ನಿಸ್ತೀವಿ ನೋಡಿ. ನನ್ನಷ್ಟಪ್ಪ ಮುದ್ದೆ ತಿನ್ನೋಕ್ಕಾಗಲ್ಲ ಒಳಗೆ ಗಂಟ್ಲಾರದು ಹೋಗಲ್ಲ ನೋಡಿ. ಇದನ್ನು ಹಿಡಿಸ್ತಾ ಇಲ್ಲ ಅಂತೆ. ಏಯ್ ಸ್ವಲ್ಪ ಇರೋದು ನೋಡಿ ಗೈಸ್, ಇದ್ರಲ್ಲ ಅರ್ಧ ಅಂತೆ.
ಏ ಹೋಗ್ ಮತ್ತೆ ಸುಮ್ನೆ ನಂಗೆ.
ಉತ್ತರ ಕರ್ನಾಟಕದವ್ರು ಏನು ಹೇಳಿ, ರೊಟ್ಟಿ ತಿಂದ ಅಭ್ಯಾಸ ಅವ್ರಿಗೆ, ಮುದ್ದೆ ತಿಂದ ಅಭ್ಯಾಸ ಇಲ್ಲ.
ನಾವ್ ರೊಟ್ಟಿ ಎಲ್ಲಾನು ತಿಂತೀವಿ.
ಹ್ಞೂ ಜೋಳದ ರೊಟ್ಟಿ ತಿಂತೀರಾ?
ಹ್ಮ್ ನಮ್ಮಮ್ಮ ಮಾಡೋದು ಸಂಡೆ ಆಯ್ತು ಅಂದ್ರೆ ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಯ, ಮುಳ್ಗಾಯಿ ಪಲ್ಯ.
ಹ್ಞೂ ಹ್ಞೂ ಸೊ ನಮ್ಮ ನವಿಗೋಸ್ಕರ ಚಿಕ್ಕ ಚಿಕ್ಕದಾಗಿ ಕಲ್ಸ್ಬಿಟ್ಟು ಕೊಡಬೇಕು.
ಏಯ್ ಏಯ್.
ಏಯ್ ಸ್ವಲ್ಪ ಇರ್ತಾಳೆ
ಇಲ್ಲ ಬೇಡ ಬೇಡ ಬಿಡು.
ಯಾಕಮ್ಮ?
ಅಪ್ಪ ಇಷ್ಟ ಅಪ್ಪ ತಿನ್ನೋದು.
ನೋಡಿ ಗೈಸ್.
ಆ, ಇವಾಗ ಕಡಿಮೆ ತಗೊಂಡೆ, ಅವಾಗ ಇನ್ನೂ ಜಾಸ್ತಿ ದಪ್ಪ
ಏ ಇಲ್ಲ, ಏಳಿಗೆ ಇದು
ಒಳಗೆ ಹೋಗಲ್ಲ ಆಮೇಲೆ.
ಒಳಗೆ ಹೋಗಲ್ಲಂತೆ
ವಿಡಿಯೋ ಮಾಡ್ತಿದ್ಯಾ ಅಂತ.
ಖುಷಿ. ನೋಡಿದ್ರ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ನಿಮಗೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಗ ಬೇಗ ಹತ್ತು ಸಾವಿರ ಜನ ಬೇಗ ಸಬ್ಸ್ಕ್ರೈಬ್ ಆಗಿ ಗೈಸ್. ಏಳು ಸಾವಿರದ ಒಂಬೈನೂರು ಜನ ಆಗಿದ್ರೆ ಇನ್ನು ಎರಡು ಸಾವಿರದ ನೂರು ಜನ ಬೇಕು. ಎಂಟು ಒಂಬತ್ತು ಹತ್ತು ಎರಡು ಸಾವಿರದ ನೂರು ಜನ ಬೇಕು. ಬೇಗ ಬೇಗ ಹತ್ತು ಸಾವಿರ ಮಾಡಿಬಿಡಿ, ಫುಲ್ ಖುಷಿಯಾಗೋಯ್ತೀವಿ ನಾವು. ಪ್ಲೀಸ್ ಯಾರ್ಯಾರು ನೋಡ್ತಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬೈ ಬೈ ಖುಷಿ, ಬೈ ಬಾಯ್.
ಬಾಯ್.
ಪಪ್ಪಿ ಕೊಡಿ, ಪಪ್ಪಿ ಪಪ್ಪಿ ಪಪ್ಪಿ,
ಬಾಯ್.
ಬಾಯ್ ಬಾಯ್.
ಬಾಯ್.
ಹುಷಾರು, ಗುಡ್ ನೈಟ್ ಎಲ್ಲ ಹೇಳ್ತಾ ಇದ್ದೆ ನಮ್ಮ ದಿವ. ಬಾಯ್ ಮಾಡಿದೀವಿ, ಪಪ್ಪಿ ಕೊಡಿ
ಬಾಯ್
ಬಾಯ್. ಬಾಬಾ ಬಾಬಾ ಬಾಬಾ.
ನನಗೆ.
ಬಾಯ್ ಮುಚ್ಕೊಂಡು.
ನಾ.
ಬಾಯ್.
Yeah. Mama.